ಮೂರು ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ನೋಡಿದ್ವಿ. ಉಳಿದ ರಾಶಿಗಳ ಮೇಲೆ ಯಾವ ರೀತಿಯಾಗಿ ಶನಿ ಮಹಾದೇವ ಪ್ರಭಾವ ಬೀರ್ತಾನೆ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ಇವಾಗ ಒಬ್ರು ಕಾಲರ್ ಇದ್ದಾರೆ, ಬೆಂಗಳೂರಿನಿಂದ ನಾಗರಾಜ್ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ,
ನಮಸ್ಕಾರ ಮೇಡಮ್. ನನ್ನ ವಿನಯ್
ಯಾರ ಬಗ್ಗೆ ಕೇಳಬೇಕಿತ್ತು ತಾವು?
ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಅವ್ರ ಹೆಸರೇಳಿ,
ವಿನಯ್ ಅಂತ.
ಅವ್ರ ರಾಶಿ,
ಅವ್ರದ್ದು ಕನ್ಯಾ ರಾಶಿ, ತುಲಾ ಲಗ್ನ.
ಅವ್ರ ಬಗ್ಗೆ ಏನ್ ಕೇಳಬೇಕಿತ್ತು ನಾಗರಾಜ್ ಅವರೇ?
ಏನಂದ್ರೆ ಈಗ ಅವನ ಶನಿ ದಶೆ ಬರ್ತಾ ಇದೆ. 26ನೇ ಇಸ್ವಿಯಲ್ಲಿ ಶನಿ ಅವನು ಬಂದು ಧನುರ್ ರಾಶಿಯಲ್ಲಿದ್ದಾನೆ. ಸೊ
ಹಾಂ,
ಹೌದು,
ಈ ವಕ್ರ ದೃಷ್ಟಿಯಿಂದ ಮೂರನೇ ಧನುರ್ ರಾಶಿಯಲ್ಲಿ ಶನಿ ಇರೋದ್ರಿಂದ ವೃತ್ತಿ ವರಮಾನದ ಮೇಲೆ ಏನು ಇದು ಪ್ರಭಾವ ಅಂತ ಬೇಕಾಗಿತ್ತು.
ಏನು ಏನು ರಾಶಿ ಅಂದರೆ ಅವ್ರದ್ದು?
ಶಾಸ್ತ್ರಿಗಳಿದ್ದಾರೆ.
ಅವ್ರು ಕನ್ಯಾ ರಾಶಿ, ತುಲಾ ಲಗ್ನ ಗುರುಗಳೇ.
ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರಿಗೆ ಈಗ ಸಪ್ತಮದಲ್ಲಿ ಶನೈಶ್ಚರ.
ಹೌದು ಹೌದು.
ಸಹಜವಾಗಿ ಕನ್ಯಾ ರಾಶಿಗೆ ಚತುರ್ಥವನ್ನು ವೀಕ್ಷಣೆ ಮಾಡ್ತಾನೆ ಮತ್ತು ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಶನೈಶ್ಚರ. ಶನೈಶ್ಚರನ ದೃಷ್ಟಿ ಮಾತ್ರ ಹೇಳ್ತಾ ಇದ್ದೀನಿ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರ ಭಾಗ್ಯಸ್ಥಾನವನ್ನು ನೋಡ್ತಾನೆ, ಚತುರ್ಥವನ್ನು ನೋಡ್ತಾನೆ ಮತ್ತು ಕನ್ಯಾ ರಾಶಿಯನ್ನು ನೋಡ್ತಾನೆ ಶನೈಶ್ಚರ ಅಲ್ವಾ? ಹೀಗಾಗಿ ಅವರ ವೃತ್ತಿಯಲ್ಲಿ ಏನೂ ತೊಂದರೆ ಅಂತ ನೀವು ಪಾಪ ನಿಮ್ಮ ಪ್ರಶ್ನೆ. ವಸ್ತುತಃ ಕರ್ಮಸ್ಥಾನವನ್ನೇನು ಅವನು ವೀಕ್ಷಣೆ ಮಾಡ್ತಾ ಇಲ್ಲ. ಕನ್ಯಾ ರಾಶಿಯ ಕರ್ಮಸ್ಥಾನ ಯಾವುದು? ಮಿಥುನ. ಹೀಗಾಗಿ ಮಿಥುನವನ್ನು ವೀಕ್ಷಣೆ ಮಾಡ್ತಾ ಇಲ್ಲ ಅವನು. ಹೀಗಾಗಿ ಗಾಬರಿ ಬೇಡ. ವಸ್ತುತಃ ತೊಂದರೆ ಆಗಿರೋದು ಕರ್ಮಾಧಿಪತಿ ಬಲಹೀನನಾಗಿದ್ದಾನೆ ಬುಧ, ಅದು ತೊಂದರೆ ಆಗಿರೋದು ಇವರಿಗೆ. ಹೀಗಾಗಿ ಅಲ್ಲಿ ಪ್ರೆಷರ್ಸು ಮತ್ತು ಇರ್ತಕ್ಕಂತಹ ಸ್ಥಾನ ಸ್ವಲ್ಪ ಅಲುಗಾಡ್ತಕ್ಕಂಥದ್ದು ಅಥವಾ ಏನೋ ಅಸಹನೆ ಬರ್ತಕ್ಕಂಥದ್ದು, ಅಸಮಾಧಾನ ಉಂಟಾಗ್ತಕ್ಕಂಥದ್ದು, ಈ ಥರದ ಲಕ್ಷಣ ಇದೆ. ಅದಕ್ಕೆ ಕಾರಣ ಬುಧ ಪಾಪ ಬುಧ ಸ್ಥೈರ್ಯುತಃ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಪಾಪಗ್ರಹಗಳ ಜೊತೆಗೆ ಬುಧ ಸೇರಿದ್ರೆ ಅವನು ತೊಡಕು ಮಾಡಿಬಿಡ್ತಾನೆ, ಅಷ್ಟಲ್ಲದೆ ಅವನು ನೀಚ ಸ್ಥಾನದಲ್ಲಿ ಬೇರೆ ಇದ್ದಾನೆ. ಹೀಗಾಗಿ ತೊಂದರೆಗಳು ಏರ್ಪಾಡಾಗೋದು ಸಾಧ್ಯತೆ ಹೆಚ್ಚಾಗಿದೆ. ಈ ಕಾರಣದಿಂದಾಗಿ ಬುಧನಿಗೆ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂದರೆ ವಿಷ್ಣು ಪ್ರಾರ್ಥನೆ ಅಂತ. ವಿಷ್ಣು ಸ್ಮರಣೆ, ವಿಷ್ಣು ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಹೇಳಲಿಕ್ಕೆ ಹೇಳಿ, ವಿಷ್ಣು ಸನ್ನಿಧಾನಕ್ಕೆ ನವಧಾನ್ಯ ದಾನ ಮಾಡಲಿಕ್ಕೆ ಹೇಳಿ, ಹಸಿರು ವಸ್ತ್ರವನ್ನು ದಾನ ಮಾಡಲಿಕ್ಕೆ ಹೇಳಿ, ಇದು ಅವ್ರಿಗೆ ಬೇಕಾಗಿರ್ತಕ್ಕಂಥ ಪರಿಹಾರ. ಮತ್ತು ಚತುರ್ಥವನ್ನು ನೋಡ್ತಾನೆ ಶನೈಶ್ಚರ, ಹೀಗಾಗಿ ಅಲ್ಲಿ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವಾಗಿರಲಿ. ಬಂಧು ಮಿತ್ರರ ಜೊತೆಗೆ ಅತಿಯಾದ ಓಲೈಕೆಗಳು, ಅತಿಯಾದ ಒಡನಾಟಗಳು ಇವುಗಳು ತೊಂದರೆ ಮಾಡುತ್ತೆ, ಹುಷಾರು. ಇವುಗಳ ಬಗ್ಗೆ ಗಮನ ತಗೊಂಡ್ರೆ ಸಾಕಾಗುತ್ತೆ. ಗಾಬರಿ ಆಗೋದು ಬೇಡ. ಶನೈಶ್ಚರ ಇರ್ತಕ್ಕಂಥದ್ದು ಗುರುವಿನ ಮನೆಯಲ್ಲಿ, ಹೀಗಾಗಿ ಅತಿಯಾದ ತೊಂದರೆ ಏನು ಮಾಡೋದಿಲ್ಲ. ಉಂಟಾಗಿರ್ತಕ್ಕಂಥದ್ದು ರಾಶ್ಯಾಧಿಪತಿ ಹಾಗೂ ಕರ್ಮಾಧಿಪತಿ ಬುಧನ ಬಲಹೀನತೆ. ನೀವು ಅದನ್ನು ಗಮನಿಸ್ಬೋದು. ಬುಧನ ಬಲಹೀನತೆ ಬಗ್ಗೆನೇ ಒಂದು ಸಂಚಿಕೆ ಮಾಡಿದೆ, ಅದನ್ನು ಸಾಧ್ಯವಾದರೆ ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ನಾಗರಾಜ್ ಅವರೇ. ಈಗ ಕಲಬುರಗಿಯಿಂದ ಮನೋಹರ್ ಅವರು ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮನೋಹರ್ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ಕಾರ ಮೇಡಮ್. ನನ್ನ ಬಗ್ಗೆನೆ.
ನಿಮ್ಮ ರಾಶಿ ತಿಳಿಸಿ.
ಮೀನ್ ರಾಶಿ, ಉತ್ತರ ಭಾದ್ರಪದ ನಕ್ಷತ್ರ, ಮೂರನೇ ಚರಣ.
ಶಾಸ್ತ್ರಿಗಳಿದ್ದಾರೆ, ತಮ್ಮ ಪ್ರಶ್ನೆಯನ್ನ ಕೇಳಿ.
ನಮಸ್ಕಾರ ಮನೋಹರ್ ಅವರೇ.
ನಮಸ್ಕಾರ ಗುರುಗಳೇ, ಶುಭೋದಯಗಳು.
ನಮಸ್ಕಾರ, ನಮಸ್ಕಾರ, ಶುಭೋದಯ ತಮಗೂ ಕೂಡ.
ಹೇಳಿ, ಪ್ರಶ್ನೆ ಏನು?
ಮೀನ ರಾಶಿ, ಉತ್ತರ ಭಾದ್ರಪದ ನಕ್ಷತ್ರ.
ಹಾಂ, ಏನು ನಿಮ್ಮ ಪ್ರಶ್ನೆ ಏನು?
ಇಲ್ಲ, ನಮ್ಮ ಆರೋಗ್ಯ ಬಗ್ಗೆ ಸ್ವಲ್ಪ ನನ್ನ ಟೊಂಕ ಬ್ಯಾನ್ ಇದೆ ರೀ ಅದು.
ಹಾಂ ಹಾಂ ಹಾಂ,
ಆರೋಗ್ಯ ಹಾಗೂ ನನ್ನ ಜೀವನ ಹೇಗಿರುತ್ತೆ?
ಆರೋಗ್ಯಕ್ಕೆ ಸ್ವಲ್ಪ ಬಾಧೆ ಇದೆ. ಯಾಕೆಂದರೆ ಅಲ್ಲಿ ಈಗ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು ಬುಧ ಇದ್ದಾನೆ, ಶನೈಶ್ಚರ ಸೇರಿದ್ದಾನೆ, ರಾಹು, ಹೀಗಾಗಿ ಅಲ್ಲಿ ಶುಕ್ರನೂ ಇದ್ದಾನೆ, ಇಲ್ಲ ಅಂತಲ್ಲ. ಆದರೆ ಈ ಪಾಪಗ್ರಹಗಳ ಹಾವಳಿ ಜಾಸ್ತಿ ಇದೆ. ಹೀಗಾಗಿ ಆರೋಗ್ಯದ ಕಡೆ ತಾವು ಗಮನ ತಗೊಳ್ಬೇಕು. ಈಗ ಶನೈಶ್ಚರ ಕವಚವನ್ನು ಪ್ರತಿ ದಿವಸ ನೀವು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು.
ಏನು?
ಜನ್ಮಕ್ಕೆ ಶನೈಶ್ಚರ ಬಂದರೆ ಒಳ್ಳೆಯ ಫಲ ಹೇಳಿದೆ. ನಾನು ಆಗಲೇ ಹೇಳಿದ್ನಲ್ಲ, ಜೀವಕ್ಷೇತ್ರಗತೆ ಅರ್ಕಜೆ ಒಳ್ಳೆಯ ಪುರಬಲ ಗ್ರಾಮಾಗ್ರ ನೇತ ಅಂತ ಹೇಳಿದ್ಯಲ್ಲ, ಹೀಗಾಗಿ ಅನುಕೂಲಗಳು ಉಂಟಾಗಲ್ಲ ಅಂತಲ್ಲ. ಅಲ್ಲಿ ರಾಹು ಇದ್ದಾನೆ, ಬುಧನೂ ಇದ್ದಾನೆ, ಇದು ವ್ಯಾಧಿಯನ್ನು ತಂದುಕೊಡಲಿಕ್ಕೆ ಮಾರ್ಗ ಉಂಟಾಗುತ್ತೆ. ಒಂದೇ ಗ್ರಹದಲ್ವಲ್ಲ ಇಲ್ಲಿ ಫಲ, ಹಲವು ಸೇರಿದ್ದವಲ್ಲ. ಹೀಗಾಗಿ ಎಲ್ಲವನ್ನ ಶೋಧಿಸ್ಕೊಂಡು ಕೊನೆಗೆ ನನ್ನ ಪಾಲಿಗೆ ಎಷ್ಟು ಬಂದಿದೆ ಅನ್ನೋದು ನೋಡ್ಕೊಳ್ಳೋದೇ ಬಹಳ ಮುಖ್ಯ. ಹೀಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ತಗೋಬೇಕು. ಒಂದು ಗ್ರಹಶಾಂತಿ ಸಾಧ್ಯವಾದರೆ ಮಾಡಿಸಿ, ಅದು ತುಂಬ ಒಳ್ಳೆಯದು, ಕಾಪಾಡುತ್ತೆ, ರಕ್ಷಣೆ ಮಾಡುತ್ತೆ. ನವಗ್ರಹ ಕವಚವನ್ನು ಹೇಳ್ಕೊಳ್ಳಿ, ಇದು ರಕ್ಷಣೆ ಮಾಡುತ್ತೆ. ಇಷ್ಟು ಸಾಕಾಗುತ್ತೆ, ಹೆಚ್ಚು ಯೋಚನೆ ಮಾಡಬೇಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.